ದೇವಸ್ಥಾನದ ಪುನರ್ ಪ್ರತಿಷ್ಠಾಪನಾ ಅಷ್ಟಬಂಧ ಬ್ರಹ್ಮಕೋತ್ಸವ ಸಂಬಂಧಪಟ್ಟಂತೆ ಇಂದು ಸಾರ್ವಜನಿಕರಿಗೆ ಈ ಕಾರ್ಯಕ್ರಮಗಳ ಸಂಪೂರ್ಣ ವಿವರವನ್ನು ಮಾಹಿತಿ ನೀಡುವ ಉದ್ದೇಶಕ್ಕಾಗಿ ಇಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ದೇವಸ್ಥಾನದ ಆಡಳಿತ ಸಮಿತಿ ಮತ್ತು ಶಿಲಾಮಯ ಗರ್ಭಗುಡಿ ಪ್ರತಿಷ್ಠಾಪನಾ ಸಮಿತಿಯವರು ಕಲ್ಪಿಸಿದ್ದಾರೆ ಈ ಪತ್ರಿಕಾಗೋಷ್ಠಿಗೆ ಉಪಸ್ಥಿತಿರುವಂಥ ಪಟ್ಟಣ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದವರೆಗೂ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಿದ್ದೇನೆ ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಕಾಸಪೇಟೆ ಹನುಮಂತನ ಆಧಾರವೊಂದಕ್ಕೆ ವಂದಿಸುತ್ತ ಶ್ರೀದೇವರ ಪುನರ್ ಪ್ರತಿಷ್ಠಾಪನೆ ನಿಮಿತ್ತ ನಡೆಯುತ್ತಿರುವ ಕಾರ್ಯಕ್ರಮವನ್ನು ಜಗಾಹೀರು ಮಾಡಲಿಕ್ಕೆ ಅಗತ್ಯವಾಗಿ ಬೇಕಾಗಿರುವಂಥ ಅಗತ್ಯವಾಗಿ ಬೇಕಾಗಿರುವಂತಹ ಆಧುನಿಕ ಬ್ರಹ್ಮ ಪತ್ರಕರ್ತ ಬಂಧುಗಳನ್ನ ಹೃದಯಪೂರ್ವಕವಾಗಿ ಸ್ವಾಗತ ವಹಿಸ್ತಾ ಇದೆ ತಮಗೆಲ್ಲ ಗೊತ್ತಿದೆ ಇತ್ತೀಚಿನ ದಿನಗಳಲ್ಲಿ ಈ ಚೌತನ ಚಿಕ್ಕ ಗ್ರಾಮದಲ್ಲಿ ಶ್ರೀ ಆಂಜನೇಯನ ಪವಾಡ ಶ್ರೀ ಆಂಜನೇಯನ ಧಾರ್ಮಿಕ ಕೆಲಸಗಳು ಶ್ರೀ ಆಂಜನೇಯನ ಸಮಾಜಮುಖಿ ಕಾರ್ಯವೆಲ್ಲ ತಮಗೆಲ್ಲ ತಿಳಿದಿದೆ ಆ ಒಂದು ಕಾರ್ಯದ ಪ್ರತಿಫಲವಾಗಿ ನನ್ನ ಮಡಿಯನಿಗೆ ಭವ್ಯವಾದ ಶಿಲಾನ್ಯ ಗರ್ಭಗುಣಿಯನ್ನು ನಿರ್ಮಿಸಿದ್ದೀವಿ ಅದಕ್ಕೆ ತಕ್ಕಂತೆ ನವೀಕೃತ ಗೋಪುರವನ್ನು ಕೂಡ ಸುಂದರವಾಗಿ ಎತ್ತನೆಯ ಕೆಲಸದ ಮೂಲಕ ಲೋಕಾರ್ಪಣೆಯನ್ನು ಮಾಡಲಿಕ್ಕಿದ್ದೀವಿ ಹಾಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಭಾ ಕಾರ್ಯಕ್ರಮಗಳು ಹಾಗೂ ಮಹಾ ಅನ್ನ ಸಂತರ್ಪಣೆ ಕೂಡ ನಡೆಯುತ್ತಿರುವುದು ತಮಗೆಲ್ಲರಿಗೂ ಗೊತ್ತಿದೆ ಏನು ಕಾರ್ಯಕ್ರಮ ಮಾಡಿದ್ರು ನನ್ನವರಿಗೆ ಮಾತು ಸ್ಥಿಮಿತವಾಗಿರದೆ ಮಿಕ್ಕ ಲೋಕಕ್ಕೆ ಅದು ಪ್ರಚಾರಪಡಿಸುವಂಥ ಮಾತು ಕಾರ್ಯವನ್ನು ತಮ್ಮ ಮೂಲಕ ಮಾಡಬೇಕು ಅನ್ನುವ ಕಾರಣಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿ ಶ್ರೀದೇವರ ದಯೆಯಿಂದ ನಮ್ಮೂರಿನ ಎಲ್ಲ ಕರಸೇವಕರ ಸಹಾಯದಿಂದ ದಾನಿಗಳ ಕೊಡುಗೆಯಿಂದ ತಮ್ಮತ್ತ ಪತ್ರಕರ್ತರ ಒಂದು ಪ್ರಚಾರದಿಂದ ನಮ್ಮ ಭವ್ಯವಾದ ಗುಡಿ ನಿರ್ಮಾಣವಾಗಿದೆ ಲೋಕಾರ್ಪಣೆ ಈ ನಾಲ್ಕು ದಿನ ನಿರಂತರವಾಗಿ ನಡೆಯುವ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ ಹಾಗೂ ಭಜನೆ ಕಾರ್ಯಕ್ರಮ ನಮ್ಮ ಪುರಾತನ ಕಾಲದಿಂದಲೂ ನಮ್ಮ ದೇವಸ್ಥಾನದಲ್ಲಿ ನಡೆದು ಬಂದಿರುವಂಥ ಮಾರುತಿ ಕೃಪು ಯಕ್ಷಗಾನ ಒಂದು ಯಕ್ಷಗಾನ ಕೂಡ ರಾಮಾಂಜನ ಯುದ್ಧ ಕೂಡ ನಡೆಯಲಿಕ್ಕಿದೆ ಯಕ್ಷಗಾನ ಹಾಗೆ ನಮ್ಮ ಈ ಒಂದು ಕ್ಷೇತ್ರದಲ್ಲಿ ಭಜನೆ ಎಲ್ಲೇ ನಾವು ಪ್ರಸಿದ್ಧಿಯನ್ನು ಪಡೆದಿದ್ದೀವಿ ಅದು ಕೂಡ ನಮ್ಮ ಕಾರ್ಯದರ್ಶಿ ಗಿರಿಣ್ಣಾಚಾರ್ಯದಲ್ಲಿ ಆ ಭಜನೆ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ ಹಾಗೆ ಈ ಓಡಾಟದಲ್ಲಿ ಎಲ್ಲೂ ನಾವು ಹೊರಗಡೆ ದೇಣಿಗೆ ಸಂಗ್ರಹಿಸಲಿಕ್ಕೆ ಹೋಗ್ಲಿಕ್ಕಾಗಲಿಲ್ಲ ಯಾರಿಗೂ ಅವಾದ್ ಪತ್ರಿಕೆ ಕೊಡಲಿಕ್ಕೂ ಆಗಲಿಲ್ಲ ಆದರೂ ಕೂಡ ಉಚಿತವಾಗಿ ಒಂದು ದಿನ ಮೆಲೋಡಿ ಮೇಕರ್ಸ್ ಫ್ರೆಂಡ್ಸ್ ಫ್ರೆಂಡ್ಸ್ ಮೆಲೋಡಿಸ್ ಅವರಿಂದ ಉಚಿತವಾಗಿ ಲೈವ್ ಆರ್ಕೆಸ್ಟ್ರಾ ಕೂಡ ನೆಡಲಿಕ್ಕಿದೆ ಹಾಗೆ ನಮ್ಮ ಒಂದು ಈ ಒಂದು ಕಾರ್ಯದಲ್ಲಿ ನಮ್ಮ ಸನಾತನ ಒಂದು ಧರ್ಮದ ಪ್ರತೀಕವಾಗಿರುವಂತ ಗುಣಿತ ಈ ಹಿಂದುಳಿದ ವರ್ಗದ ಅಥವಾ ಗಿರಿಜನ ಸಮೂಹದ ಧಕ್ಕೆ ಕುಣಿತಗೊಂಡ ಸಮಾಜದ ಧಕ್ಕೆ ಕೊಣತ ಕೂಡ ನೆಡಲಿಕ್ಕಿದೆ ಅಷ್ಟೇ ಅಲ್ಲ ನಾವು ಒಂದು ಇನ್ನೂ ಒಂದು ಮಾತ್ರವಾದಂಥ ಒಂದು ಕಾರ್ಯವನ್ನು ಧಾರ್ಮಿಕ ಕಾರ್ಯಕ್ರಮದಲ್ಲಿ ನೆಲೆಸಲಿಕ್ಕೆ ಹೇಳ್ತಿದ್ದಾರೆ ಅದೇನೆಂದರೆ ನಮ್ಮ ಮುಂದಿನ ಭವಿಷ್ಯ ರೂಪಿಸಬೇಕಾಗಿರುವ ವಿದ್ಯಾರ್ಥಿ ಸಮೂಹಕ್ಕೆ ಧಾರ್ಮಿಕ ಕ್ಷೇತ್ರದಲ್ಲಿ ಅದರಲ್ಲೂ ನಮ್ಮ ಕ್ಷೇತ್ರದಿಂದಲೇ ಒಂದು ಹೊಸ ಅಡಿಪಾಯವನ್ನು ಹಾಕ್ತಾ ಇದ್ವಿ ಮೂರನೇ ತಾರೀಕು ಭಾನುವಾರ ತಾಲೂಕು ಮಟ್ಟದಲ್ಲಿ ನಾವು ಎಲ್ಲ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಹಾಗೂ ಉದ್ಯೋಗ ಮಾಹಿತಿ ನೀಡುವಂಥ ಒಂದು ಸಮಾವೇಶವನ್ನು ಕೂಡ ಹಾಕೊಳ್ತಾ ಇದ್ದೀವಿ ಆ ಶೈಕ್ಷಣಿಕ ಸಮಾವೇಶಕ್ಕೆ ನಮ್ಮ ಬಟ್ಕಳದ ಖ್ಯಾತ ಎಲ್ಲ ಕಾಲೇಜಿನ ಪ್ರಾಂಶುಪಾಲರು ಅಂಕೋಲದ ಶ್ರೀರಾಮ್ ಸ್ಟಡೀಸ್ ಅಂದರೆ ಯು ಪಿ ಎಸ್ ಸಿ ಎಕ್ಸಾಮ್ನಲ್ಲಿ ಎರಡು ಮೂರು ರ್ಯಾಂಕ್ ಪಡೆದಂಥ ಶ್ರೀರಾಮ್ ಸ್ಟಡೀಸ್ ಮೇಲ್ವಿಚಾರಕರಾದ ಸುರೇಶ್ ನಾಯ್ಕರ್ ಅವರು ಮಂಗಳೂರಿನ ಎಕ್ಸ್ಪರ್ಟ್ ಕಾಲೇಜಿನ ವೈಸ್ ಪ್ರಿನ್ಸಿಪಾಲ್ ಆದ ಗುರುದತ್ತ ಅವರು ಹಾಗೂ ಸುಧೀಂದ್ರ ಕಾಲೇಜ ಪ್ರಿನ್ಸಿಪಾಲ್ ಆದ ಶ್ರೀನಾಥ್ ಪೈ ಅವರು ಸಿದ್ಧಾರ್ಥ ಕಾಲೇಜಿನ ಪ್ರಿನ್ಸಿಪಾಲ್ ಆದ ಅರ್ಚನಾ ಮೇಡಮ್ ಅವರು ಹಾಗೂ ಸರ್ಕಾರಿ ಕಾಲೇಜಿನ ಪಿ ಯು ಕಾಲೇಜಿನ ಪ್ರಾಂಶುಪಾಲಾದ ಗಜಾನಾಯ್ಕ್ರವರು ಹಾಗೂ ಇತರ ತಾಲೂಕ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದ ವಿ ಡಿ ಮಗೇರವರು ಆಗಮಿಸುತ್ತಿರುವುದು ನಮಗೆ ಹೆಮ್ಮೆ ತಂದಿದೆ ಮತ್ತು ಅವರನ್ನ ಅಭಿನಂದಿಸಲಿಕ್ಕೂ ಈ ಸಂದರ್ಭದಲ್ಲಿ ಬಳಸಿಕೊಳ್ತಾ ಇದ್ದೀನಿ ಯಾಕೆ ಹೇಳ್ತೀನಿ ಅಂದ್ರೆ ಇವತ್ತೇ ಧಾರ್ಮಿಕ ಕಾರ್ಯಕ್ರಮ ಮಾಡೋದು ಮಠ ಮಂದಿರಗಳಲ್ಲಿ ಕಟ್ಟುವುದು ದೊಡ್ಡ ಸಾಧನೆ ಅಲ್ಲ ಆದರೆ ಭಾರತದ ಭವಿಷ್ಯಕ್ಕೆ ಅವರನ್ನ ರೂಪಿಸಬೇಕಾದ ವಿದ್ಯಾರ್ಥಿಗಳನ್ನ ರೂಪಿಸಬೇಕಾದ್ರೆ ಅವರಿಗೆ ಯೋಗ್ಯ ಶೈಕ್ಷಣಿಕ ಮಾಹಿತಿಯನ್ನ ಇವತ್ತಿನ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಮಹತ್ವವನ್ನು ತಿಳಿಸುವುದು ಅಗತ್ಯ ಆಗಿರೋದ್ರಿಂದ ಆ ಒಂದು ಹೆಮ್ಮೆಯ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾನು ಹೆಮ್ಮೆ ಪಡ್ತಾ ಇದ್ದೀನಿ ತಾವೆಲ್ಲರೂ ಪತ್ರಕರ್ತರು ಆ ಎಲ್ಲ ಮೂರು ದಿನದ ಕಾರ್ಯಕ್ರಮದಲ್ಲಿ ಖಂಡಿತವಾಗಿ ಬರಬೇಕು ನಮ್ಮೊಂದಿಗೆ ನೀವು ಕೈ ಜೋಡಿಸಿದರೆ ನಾವು ಮಾಡುವ ಕಾರ್ಯಕ್ರಮ ಅದು ಯಶಸ್ವಿಯಾಗಿದ್ದರಲ್ಲಿ ಯಾವುದೇ ಅನುಮಾನ ಇಲ್ಲ ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತಾ ಶ್ರೀದೇವರ ಪ್ರಕಾಶಿತವಾದವನ್ನು ಬೆಳ್ಕೊಳ್ತಾ ನಾನು ಈ ಒಂದು ಚಿಕ್ಕ ಪತ್ರಿಕಾಗೋಷ್ಠಿಯನ್ನ ಮುಗಿಸ್ತಾ ಎಲ್ಲರಿಗೂ ವಂದಿಸಿದ ಈ ಒಂದು ಕಾಶ್ಮೀರಿ ಹನುಮಂತ ದೇವರ ಪುನರ್ ಪ್ರತಿಷ್ಠೆ ಹಾಗೂ ಶಿಲಾಮಯ ಗರ್ಭಗುಡಿಯ ಉದ್ಘಾಟನೆಗೋಸ್ಕರ ತಾವೆಲ್ಲ ಬಂದಿದ್ವಿ ಈ ಒಂದು ಶಿಲಾಮಯ ಗರ್ಭಗುಡಿಯ ಪ್ರತಿಷ್ಠಾಪನೆ ಬಹಳ ವಿಜೃಂಭಣೆಯಿಂದ ನಡೆಯಬೇಕಂತ ನಾವೆಲ್ಲ ಕನಿಸ್ಕೊಂಡಿದ್ದೇವೆ ಈ ಒಂದು ಊರಿನ ಒಂದು ಹೆಮ್ಮೆಯ ವಿಷಯ ಇದೆಲ್ಲ ಆಗಲಿಕ್ಕೆ ನಮಗೆ ಹೇಗೆ ರಾಷ್ಟ್ರಕ್ಕೆ ಹೇಗೆ ಮೂರು ಕಾನೂನುಗಳು ಇದೆಯೋ ಯಾವುದೇ ರೀತಿಯಲ್ಲಿ ಒಂದು ಅದೇ ರೀತಿಯಲ್ಲಿ ನಮ್ಮ ದೇವಸ್ಥಾನದ ಆ ಶ ಅಂಗ ಇದೆಯೋ ರಾಷ್ಟ್ರದ ಅಂಗ ಮೂರು ಅಂಗ ಇದೆಯೋ ಅದೇ ರೀತಿಯಲ್ಲಿ ನಮ್ಮ ದೇವಸ್ಥಾನಕ್ಕೆ ಮೂರು ಅಂಗಗಳಿವೆ ಅವು ಒಂದು ಆಡಳಿತ ನಡೆಸುವಂಥ ನಮ್ಮ ಅಣ್ಣಪ್ಪ ನಾಯಕರು ಅಧ್ಯಕ್ಷತೆಯಲ್ಲಿ ಈ ಒಂದು ಆಡಳಿತ ನಡೀತಾ ಇದೆ ಕಾರ್ಯದರ್ಶಿಯಾಗಿ ಗಜಾನ ಆಚಾರರು ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಹಾಗೆ ನಮ್ಮ ಆರ್ಥಿಕ ವ್ಯವಸ್ಥೆಗೆ ದೊಡ್ಡ ಒಂದು ಬೆನ್ನೆಲುಬಾಗಿ ನಿಂತಹ ಹೀರಪ್ಪ ತಮ್ಮ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಹಾಗೂ ತಮ್ಮ ಭಕ್ತಾದಿಗಳ ಒಂದು ಗಮನ ಸೆಳೆದು ಅವರು ನಮ್ಮ ಈ ಒಂದು ಕಾರ್ಯಕ್ಕೆ ಆರ್ಥಿಕವಾಗಿ ಬೆಂಬಲವನ್ನು ಾರೆ ಹಾಗಾಗಿ ಇದು ಸುಸೂತ್ರವಾಗಿ ನಡೀಲಿಕ್ಕೆ ಎಲ್ಲ ಕಾರ್ಯಕ್ರಮ ನಡೀಲಿಕ್ಕೆ ಸಾಧ್ಯ ಅಂತ ನಾನು ಹೇಳ್ತಾ ಇದ್ದೇನೆ ನಮ್ಮ ಆರ್ ಕೆ ಟಿವಿ ಸದೃಢ ಸಮಾಜಕ್ಕಾಗಿ ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಧನ್ಯವಾದಗಳು